ಹಲೋ, ನಮಸ್ತೆ ಎಲ್ರಿಗೂ. ನಾನು ಕನ್ನಡದ ಅಪ್ಪಟ ಅಭಿಮಾನಿ ಚಂದನ ಮಾತಾಡ್ತಾ ಇರೋದು. ಎಲ್ಲರಿಗೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಸಂಕಷ್ಟಹರ ಚತುರ್ಥಿ, ದಿನಾಂಕ 12 ಆಗಸ್ಟ್ 2025ರಂದು. ಅದರಲ್ಲೂ ಎಕ್ಸ್ಪೆಷಲಿ ಇವತ್ತು ಮಂಗಳವಾರ ಇದೆ sankasti, ಹಾಗಾಗಿ ತುಂಬಾ ವಿಶೇಷವಾದಂಥ ದಿನ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇವತ್ತು ಈ ಒಂದು ಮಂಗಳವಾರದ ಸಂಕಷ್ಟಿಗೆ ನಾನು ನಮಗೆ ನಿಯರ್ ಆಗಿರುವಂಥ holalkere, ಸೊ holalkeರೆಯಲ್ಲಿ ಇರುವಂತಹ ಜಡೆ ಗಣಪತಿಗೆ ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಿದ್ದೀನಿ. ಆ್ಯಂಡ್ ಎವ್ರಿ ಟೈಮ್ ಯಾವಾಗಲೂ ನಾನು ಉಪವಾಸ ಇದ್ದು sankasti ಮಾಡಿದಾಗ ನಾನು ಎಲ್ಲ ದಿನಗಳಲ್ಲೂ ಸಹ holalkeರೆಯಲ್ಲಿರುವಂತಹ ಗಣೇಶನಿಗೆ ಹೋಗ್ತೀನಿ. ಇವತ್ತು ಸಹ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮೂರಿನಲ್ಲಿ ಯಾವುದೇ ರೀತಿ ಬಸ್ಗಳಂತೂ ಓಡಾಡೋದಿಲ್ಲ, ನಾವೇ ಬಸ್ ಇರೋ ಜಾಗಕ್ಕೆ ಹುಡ್ಕೊಂಡು ಹೋಗಬೇಕು, ಬಸ್ಸು ಅಂತೂ ನಾವಿರೋ ಜಾಗಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮೂರಿಂದ ಒಂದು ಸ್ವಲ್ಪ ನಿಯರ್ ಆಗಿರೋ ಅಂಥ ಮಲಾಡಿಹಳ್ಳಿಗೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿಗಂತೂ ಹೋಗೋದು ಸಿಕ್ಕಾಪಟ್ಟೆ ಕಷ್ಟಪ್ಪ. ಹಾಗೆ ಹತ್ರದಲ್ಲಿ ಮಂಗನ ನೋಡಿ ಇದೇನು ನನ್ನ ಥರನೇ ಆಡ್ತಾ ಇದೆಯಲ್ಲ ಅಂತೇಳಿ ಅದನ್ನು ಕ್ಯಾಪ್ಚರ್ ಮಾಡಿ ಹಾಗೆ ಗೌರ್ಮೆಂಟ್ ಬಸ್ ಹತ್ತಿ ಆಧಾರ್ ಕಾರ್ಡ್ ಕೊಟ್ಟು ಟಿಕೆಟ್ ತೊಗೊಂಡಿದ್ದಾಯಿತು. ಟಿಕೆಟ್ ತೊಗೊಂಡು ಅಂತೂ ಇಂತೂ ವಿಸಿಟ್ ಮಾಡ್ತಾ ಇದ್ದೀವಿ ನೋಡಿ. ಇಲ್ಲಿಗೆ ಸಿಕ್ಕಾಪಟ್ಟೆ ಜನಗಳಿದ್ರು. ಯಪ್ಪ, ಎಷ್ಟು ಕ್ರೌಡ್ ಇತ್ತು ಗೊತ್ತಾ. ಹೊರಗಡೆ ಬಂದು ಮಂಗಳಾರತಿ ಮಾಡಿಸೋದಕ್ಕೆ ಒಂದು 10 ಮಿನಿಟ್ಸ್ ಕಾದ್ವಿ ಅಷ್ಟೆ. ಹಾಗೂ ಹಿಂಗೂ ಇವತ್ತೇ ಅನಿಸುತ್ತೆ ನಾನು ಹೋಗಿರ್ಬೇಕಾದ್ರೆ ಇಷ್ಟು ಬೇಗ ಮಂಗಳಾರತಿ ಮಾಡಿಸ್ಕೊಂಡು ಹೊರಗಡೆ ಬಂದಿದ್ದು ನಾವು. ಪ್ರತಿ ಸಲ ನಾನು ಹೋದಾಗಲೂ ಒಂದು 30 to 40 minutes ಮಂಗಳಾರತಿ ಮಾಡಿಸೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡೋದು. ಬಟ್ ಇವಾಗ ಬೇಗ ಬೇಗ ಮಂಗಳಾರತಿ ಮಾಡಿಸ್ಕೊಂಡು, ಜೊತೆಗೆ ನಮ್ಮ ಆಂಟಿ ಸಹ ಇದ್ರಲ್ವ, ಹಾಗಾಗಿ ಬೇಗ ಬೇಗ ಹೋಗ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು. ಇನ್ನು ಇವಾಗ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಒಂದು ಉಪ್ಪಿನ ದೀಪನೂ ಸಹ ಹಚ್ಚಿದ್ದಾರೆ. ನೀವು ಖಂಡಿತವಾಗಿ ಅಬ್ಸರ್ವ್ ಮಾಡಬೇಕು ಇದನ್ನು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅಂದರೆ ಯಪ್ಪ ನೋಡಿ ತೋರಿಸ್ತಾ ಇದ್ದೀನಲ್ಲ, ಫುಲ್ಲು ಜನ, ಎಲ್ಲದ ಹತ್ರನೂ ಜನ. ನಾವು ಹೋಗಿದ್ದು I think 2:30 ಏನೋ ಆಗಿತ್ತು, ಮಧ್ಯಾಹ್ನ 2:30 ಆಗಿತ್ತು ನಾವು ಹೋದಾಗ. ಆವಾಗಲೇ ಇಷ್ಟು ಜನ ಇದ್ದಾರೆ, ಇನ್ನು ಬೆಳಗ್ಗೆ ಇನ್ನೆಷ್ಟು ಜನ ಇದ್ರೋ ಏನೋ ನನಗಂತೂ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಗಣಪತಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲರೂ ಏನೇನು ಬೇಡ್ಕೊಂಡ್ರು ನನಗಂತೂ ಗೊತ್ತಿಲ್ಲಪ್ಪ, ಆದರೆ ನಾನಂತೂ ದೇವ್ರ ಹತ್ರ ಏನೂ ಬೇಡ್ಕೊಳ್ಲಿಲ್ಲ. ನಾನು ದೇವ್ರ ಮೇಲೆ ಹಾಕಿರುವಂಥ ಒಂದು ದೊಡ್ಡ ಹಾರ ಇತ್ತು, ಅದನ್ನೇ ನೋಡ್ತಾ ಇದ್ದೆ. ಯಪ್ಪ ಎಷ್ಟು ದುಡ್ಡಿರ್ಬೋದು ಈ ದೊಡ್ಡ ಹಾರಕ್ಕೆ, ನಾವು ಯಾವಾಗ ಗಣೇಶನಿಗಿಂತ ದೊಡ್ಡ ಹಾರ ಹಾಕ್ತೀವೋ ಏನೋ ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು. ಆ್ಯಂಡ್ ನನ್ನ ಕಣ್ಣೆಲ್ಲ ಅಲ್ಲಿರುವಂಥ ಮೋದಕ ಕರ್ಜಿಕಾಯಿ ಮೇಲೆ ಇತ್ತು. ದೇವರೇ ನನಗೊಂದೆರಡು ಕೊಟ್ಬಿಡಪ್ಪ, ತಿನ್ಕೊಂಬಿಡ್ತೀನಿ ಅನ್ನೋ ಥರ ಆಗಿತ್ತು. ಅಷ್ಟಕ್ಕೊಂದು ದೊಡ್ಡ ದೊಡ್ಡ ಹಾರಗಳನ್ನೆಲ್ಲ ಹಾಕಿದ್ರು. ಆ್ಯಂಡ್ ನಾನು ಅಂದ್ಕೊಳ್ತಾ ಇದ್ದೆ, ನಾನು ಏನಾದರೂ ಒಂದು ಮಾಡ್ಕೊಂಬಂದು ಹಾಕಬೇಕಲ್ಲ ಈ ಥರ ಹಾರ ಅಂತ. ಫಸ್ಟಲ್ಲಿ ನಾನು ಈ ಒಂದು ಹಿಕ್ಕೆ ಹೂವಿನ ಹಾರನ ಮಾಡಿ ಹಾಕ್ತಾಯಿದ್ದೆ. ಬಟ್ ಇವಾಗ ಆಲ್ರೆಡಿ ಇಂಟ್ರೆಸ್ಟ್ ಅಲ್ಲೇ ಕಡಿಮೆ ಆಗ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಲ್ಲ ಅದು ಹೊರ್ಗಡೆದು, ಹೊರ್ಗಡೆ ವ್ಯೂಸು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪ್ರಸಾದನೂ ಸಹ ಕೊಡ್ತಾಯಿದ್ರು.
ನಾವು ಇಲ್ಲಿ ಪ್ರಸಾದನೂ ಸಹ ಮಾಡಿಸ್ಬೋದು. ಹಾಗೆ ನಾವೇ ನಮ್ಮ ಕೈಯಾರೆ ಮಾಡಿಬಿಟ್ಟು ಅಲ್ಲಿರುವಂಥ ಬಂದಿರುವಂಥ ಭಕ್ತಾದಿಗಳಿಗೆಲ್ಲರಿಗೂ ಸಹ ಹಂಚ್ಬೋದು. ನನಗೆ ಇದೊಂದು ಆಸೆ ಇದೆ. ಸೊ ನಾನು ಏನಾದರೂ ಅಲ್ಲಿ ಮಾಡ್ಕೊಂಡು ಹೋಗ್ಬಿಟ್ಟು ಮನೆಯಿಂದ ಹಂಚ್ಬೇಕು ಅಂತ ಅಂದ್ಕೊಳ್ತೇನೆ. ಲಾಸ್ಟ್ ಟೈಮ್ ಅಂದ್ಕೊಂಡಿದ್ದೆ, ಬಟ್ ಅದು ಈಡೇರಲಿಲ್ಲ. ಸೊ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಟೈಮ್ ಅಂತ ಅಂದ್ಕೊಂಬಿಟ್ಟು ಹಾಗೆ ಡಿಲೇ ಆಗ್ತಾಯಿದೆ. ಖಂಡಿತವಾಗಿಯೂ ಒಂದಿನ ಅದಾಗೇ ಆಗುತ್ತೆ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀನಿ. ಅಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಬಂದಿರ್ತಾರಲ್ಲ, ಸೊ ಎಲ್ಲರೂ ಅಷ್ಟೇ ಅವರವರ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಸಾದಗಳನ್ನೆಲ್ಲ ತಂದು ಹಂಚ್ತಾ ಇರ್ತಾರೆ. ಅದೊಂದು ತುಂಬಾ ಒಳ್ಳೆಯ ಕಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೋದ ಸಲ ಅಂದ್ಕೊಂಡಿದ್ದೆ, ಸೊ ನಾವು ನಮ್ಮ ಮನೆಯಲ್ಲಿ ಕಡಲೆಕಾಳನ್ನ ಬೆಳೆದಿದ್ವಿ. ಸೊ ಅದರಲ್ಲಿ ಕಡಲೆಕಾಳು ಉಸ್ಲಿನ ಮಾಡ್ಕೊಂಡೋಗಿ ಹಂಚಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತು ನೆಕ್ಸ್ಟ್ ಏನಾಯಿತೋ ಏನೋ ನನಗೆ, ಅದ್ರ ನೆಕ್ಸ್ಟಿಂದ ನಾನು sankasti ನೇ ಮಾಡೋದಕ್ಕೆ ಹೋಗಲಿಲ್ಲ. ಅದು ಒಂಥರ ಮೂಡ್ ಅಂತ ಹೇಳ್ತಾರಲ್ಲ, ಆ ಥರ ನನಗೆ ಮನಸ್ಸಿದ್ರೆ ಮಾತ್ರ ನಾನು ಏನಾದರೂ ಮಾಡೋದು. ಆ್ಯಂಡ್ ವಾಪಸ್ ಮತ್ತೆ ನಮ್ಮ ಮಲಾಡಿಹಳ್ಳಿಗೆ ಬಂದಿದ್ದಾಯಿತು. ಮತ್ತು ನನ್ನ ವೀವರ್ಸ್ ಯಾರೆಲ್ಲ ಈ ಜಾಗನ ನೋಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಅಲ್ಲಿಂದ ವಾಪಸ್ ನಾವು ಮತ್ತೆ ಮನೆಗೆ ರಿಟರ್ನ್ ಆಗಿದ್ದಾಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ನಾನು ನಮ್ಮ holalkeರೆಯಲ್ಲಿರುವಂಥ ganeshaನ ಒಂದು ಸುಂದರವಾದ ವಿಡಿಯೋ ಅಂತ ಹೇಳಿದರೆ ಫುಲ್ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ತಿಳಿಸುವಂಥ ಒಂದು ವಿಡಿಯೋನ ಖಂಡಿತವಾಗಿಯೂ ಮಾಡೇ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, thank you, thank you so much. Bye guys, take care all.